ಅದೇ ಅಂತ
Happy birthday to you. Happy birthday to you. Happy birthday to you.
ನನ್ನ ಹೆಸರು ಕಟ್ ಮಾಡಾಕ್ತಾ ಇದೀಯ.
ಶಿಡ್ಲಘಟ್ಟ ತಾಲೂಕಿನ ನಿಕಟಪೂರ್ವ ಬಿಜೆಪಿ ಅಧ್ಯಕ್ಷರಾದ ಕಂಬದಹಳ್ಳಿ ಸುರೇಂದ್ರಗೌಡ ಅವರು ತಮ್ಮ 58ನೇ ಹುಟ್ಟುಹಬ್ಬವನ್ನು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ನೇತೃತ್ವದಲ್ಲಿ ಹುಟ್ಟುಹಬ್ಬ ಆಚರಿಸಲಾಯಿತು. ನಂತರ ಬಿಜೆಪಿ ಸೇವಾಸೌಧ ಕಚೇರಿಯಲ್ಲಿ ತಾಲೂಕು ಬಿಜೆಪಿ ಪಕ್ಷದ ಮುಖಂಡರು ಶುಭಾಶಯ ಕೋರಿದರು.
ದಿವಸ ಆತ್ಮೀಯರು, ಸದಾ ಹಸನ್ಮುಖರು ಆಗಿರ್ತಕ್ಕಂತಹ ಕಂಬದಹಳ್ಳಿ ಸುರೇಂದ್ರ ಗೌಡರು, ಯಾವತ್ತೂ ನಾವು ಇಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅವರನ್ನ ಸದಾನಂದ ಗೌಡ್ರೆ ಅಂತಾನೆ ಕರಿತೀವಿ. ಯಾಕಂತ ಹೇಳಿದ್ರೆ ಯಾವಾಗಲೂ ನಗುಮುಖದಲ್ಲಿರ್ತಕ್ಕಂಥವ್ರು, ಎಷ್ಟೇ ಕಷ್ಟ ಇದ್ರೂ ಹೊರಗೆ ಹೇಳ್ಕೊಳ್ಳದೆ ತನ್ನಲ್ಲೇ ಅಡಗಿಸ್ಕೊಂಡು ತಮ್ಮ ಜೊತೆಯಲ್ಲಿರ್ತಕ್ಕಂಥವ್ರ ಜೊತೆ ಸಂತೋಷವಾಗಿರ್ತಕ್ಕಂಥ ಒಂದು ಗುಣವನ್ನ ಹೊಂದಿರತಕ್ಕಂಥ ಮನುಷ್ಯ. ಸತತವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ, ಅಂದಿನ ಕಾಲದಲ್ಲಿ ಏನೂ ಇಲ್ಲ ನಮ್ಮ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಅನ್ನೋ ಒಂದು ಕಾಲದಲ್ಲಿ ಎರಡು ಬಾರಿ ಆ ಜವಾಬ್ದಾರಿಯನ್ನ ಅತ್ಯಂತ ನಿಷ್ಠೆಯಿಂದ ಪಕ್ಷವನ್ನು ಕಟ್ಟಿರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಅವರ ಒಂದು ಹುಟ್ಟಿದ ದಿನವನ್ನ ತುಂಬಾ ಸರಳವಾಗಿ, ಅವರು ಯಾವುದೋ ಆಡಂಬರ ಮಾಡಲಿಕ್ಕೆ ಅವ್ರು ಒಪ್ಪೋದೇ ಇಲ್ಲ. ನಾನು ಇವತ್ತಿನವರೆಗೂ ಕೇಕನ್ನು ಕಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಆ ಥರದ ಆಡಂಬರ ಜೀವನ ಅವ್ರಿಗೆ ಇಷ್ಟ ಆಗೋದಿಲ್ಲ. ಈ ತರ ಸರಳವಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೊರ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನ ಕೊಡೋದ್ರ ಮುಖಾಂತರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಸುರೇಂದ್ರ ಗೌಡರು, ಹಸನ್ಮುಖರು, ಸದಾನಂದ ಗೌಡರು ಇವತ್ತಿನ ದಿವಸ ಇಲ್ಲಿ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ಸುರೇಂದ್ರನಿಗೆ ಅಷ್ಟೈಶ್ವರ್ಯ, ಆರೋಗ್ಯ, ಆಯುಸ್ಸು ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.